ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಸೂಪರ್ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿದ್ದೇನೆ. ಇವತ್ತು ಏನಪ್ಪ ಅಂದರೆ ಸ್ಪೆಷಲ್ಲಾಗಿ ಆಂಧ್ರ ಸ್ಟೈಲ್ ದಾಲ್ ಪಪ್ಪು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿಲ್ಲ, ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಇವಾಗ ದಾಲ್ ಪಪ್ಪು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಲೋಟ ಬೇಳೆ ತಗೊಂಡಿದ್ದೀನಿ, ತೊಗರಿಬೇಳೆ ಅದು. ನಂತರ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಏಳರಿಂದ ಎಂಟು ಹಸಿಮೆಣಸು, ಎರಡು ಸಣ್ಣ ಈರುಳ್ಳಿ, ನಂತರ ಒಂದು ಎರಡರಿಂದ ಮೂರು ಸಣ್ಣ ಟೊಮೆಟೊ ತಗೊಂಡಿದ್ದೀನಿ. ಒಂದು ಸ್ಪೂನ್ ದನಿಯ ಮತ್ತು ಜೀರಿಗೆ ಪುಡಿ, ಹಾಫ್ ಸ್ಪೂನ್ ಅರಿಶಿನ ಹಾಕಿ ನೀರು ಹಾಕ್ಕೊಂಡು ಎರಡು ಮೂರು ವಿಸಿಲ್ ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕುಕ್ಕರ್ ಬಾಯಿ ಮುಚ್ಚಳ ಮುಚ್ಚಿ ನಂತರ ಒಂದು ಎರಡರಿಂದ ಮೂರು ವಿಸಿಲ್ ಆಗಬೇಕು. ಇವಾಗ ನೋಡಿ ಹೇಗಿದೆ ಅಡಿಕೆ. ನಂತರ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಅಂತ. ಇವಾಗ ಅದಕ್ಕೆ ಒಗ್ಗರಣೆ ಮಾಡುವ. ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಜೀರಿಗೆ, ಅದೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಯಾಕಂದರೆ ಸಾರಿಗೆ ಹಾಕಿದ್ದೀವಿ ಹಾಗಾಗಿ. ನಂತರ ಅದಕ್ಕೆ ಎರಡು ಒಣಮೆಣಸು, ಸ್ವಲ್ಪ ಬೇವಿನ ಸೊಪ್ಪು ಹಾಕಿ, ಪರಿಮಳ ಸೂಪರಾಗಿರುತ್ತೆ. ಉಪ್ಪು ಮತ್ತು ಖಾರ ನೋಡಿಕೊಳ್ಳಿ, ನಂತರ ಬೇಕಾದರೆ ಹಾಕಿ, ಬೇಡ ಅಂದರೆ ಬೇಡ. ರುಚಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೀವು ಮನೆಯಲ್ಲಿ ಮಾಡಿ comment ಬಾಕ್ಸಲ್ಲಿ comment ಮಾಡಿ ಹೇಗಿದೆ ಅಂತ ಹೇಳಿ. ಇದು ದಾಲ್ ಪಪ್ಪು ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಮಾಡ್ತೀರ ನೋಡಿ, ಬೇಡ ಬೇಡ ಅಂದರು ಮಿಸ್ ಮಾಡದೆ ನಂಗೆ comment ಮಾಡಿ ಆಯಿತಾ ಹೇಗಿದೆ ಅಂತ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ subscribe ಮಾಡ್ಕೊಳ್ಳಿ subscribe ಮಾಡಿ, ಹಾಗೆ like, share, comment, ಹಾಗೆ ನನಗೆ ಹೀಗೆ support ಮಾಡ್ತಾಯಿರಿ. Bye bye, take care.